Okay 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 okay.
Manikarnika
ಇಲ್ಲ, ಮಣಿಕರ್ಣಿಕ ರೀ, ಮಣಿಕರ್ಣಿಕ ಘಾಟ್ ಅಂತ ಅದು. ಹಾಗಾರ ಹಾಗಾರ ಈ ಕಡೆ ರೀ, ನಡು ಒಂಬರ್ರಿ. ಪೂರಾ ಹಳೆಯ ಕಾಲದ ಬಾ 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 ಹೆಂಗೆ ನೋಡ್ರಿ ಒಂದೊಂದು ತಮ್ಮ ಯಾವಾಗಿನೂ ಎಲ್ಲ
ಎಲ್ಲ
ನೋಡಿ ಹ್ಯಾಂಗೆ ನೋಡು ಒಂದೊಂದು ಮಗಳು ಬೆಂಕಿ ಬೆಂಕಿ ಮಗಳು.
ಸಾವಿರಾರು ವರ್ಷ ಇತಿಹಾಸ ದಿವ್ಕ.
ಅದೇ ಅಂತೀನಿ ಅಂದೆ,
ಹಾ ನೋಡವ್ ಕಟ್ಟಡ ಹೆಂಗ ಅಲ್ಲೇ ಹುಲ್ಲಿದ್ದಾವ, ಹುಲ್ಲ ಹುಲ್ಲಿದ್ದಾವ.
ಈಗಿನವ್ರಿಗೆ ಎಲ್ಲಿ ಸಾಧ್ಯ ಅಲ್ಲ. ಅದೇ ಅಂತೀನಿ ನಾನು. ಆ ಡಿಸೈನ್ ಆರ್ಕಿಟೆಕ್ಚರ್ ಹೆಂಗದ?
ಹಾ
ಹಾಂ, ಏನು ಬಿಲ್ಡಿಂಗು ಮರ.
ಸಾವಿರಾರು ವರ್ಷ ಹಾ ಇತಿಹಾಸ ಅದ್ರಿ ಸರ.
ಹ್ಞೂ ನೋಡ್ರಪ್ಪ, ಭಯಂಕರ ಎಗರಾಡ ಮಂದಿಗೆ ತೋರಿಸ್ಬೇಕಾಗಿತ್ತು. ಇಷ್ಟೇ ನೋಡ್ರಿ ಲೈಫ್. ಒಂದ್ಸಲ ಬರ್ರಿ ಕಾಶಿ, ಗೊತ್ತಾಗ್ತದ.
ಆಯ್ತು, ಲೈಫ್ ಇಷ್ಟೇ.
ಹಾಂ, ಇಷ್ಟೇ ಗೊತ್ತಾಗ್ತದ. ನಾ ನಂದು ಅಂತ ಎಗರಾಡ್ತಿರಲ್ಲ, ಬರ್ರಿ ಇಲ್ಲಿ. ಅವ ಹಂಗಂದ್ರೆ ಈಕೆ ಹಿಂಗಲ್ಲ, ಅವಳು ಹಿಂಗಂದ್ರೆ ಈಕೆ ಹಿಂಗಂದ್ರೆ ಬರ್ರಿ, ಗೊತ್ತಾಗತ್ತೆ ನಿಮ್ಗೆ ಯಾರು ಹೆಂಗಂದ್ರ ಅಂತ. ಹ್ಞೂ ಒಮ್ಮೆ ಕೆಳಗೊಂಬ್ರೆ.
ಮುಖ್ಯದ್ರಿ, ಅದು ಮುಖ್ಯದ್ರಿ.
ಹಾಂ, ಅಷ್ಟೇ ಆಕಿತ್ತದು. ಊರಾಗಾದ್ರೆ ಮುಡ್ಸಾಡ್ ಅಂತಿರು.
ಹಾ, ಇಲ್ಲಿ ಇಲ್ಲಿ ಹೆಂಗದ?
ಇಲ್ಲಿ ನೋಡ್ರಿ ಇಲ್ಲಿ. ಇಲ್ಲ, ನಾವೇ ಹೋಗಿ ನಿನ್ನ ಮ್ಯಾಗ ನಾವೇ ಹೋಗಿಲ್ಲ.
ಹಾ ಮತ್ರಿ.
ಅದೇ ಊರಾಗಾರ ನಾವು ಹೋಗ್ತೀವಿ ಜಲ್ದಿ ಹ್ಞೂ
ಹಾ ಇಲ್ರಿ, ಅಲ್ಲಿದೆ
ದಿನ ಅವಕ್ರ ಮ್ಯಾಲ ಬೀಳ್ತಲ್ರಿ ಇವ್ರ ಮ್ಯಾಲ.
ಹಾಂ, ದಿನ.
ಬೇರೆ ಇಲ್ಲಿದೆ ಬೇರೆ. ಇದು ಅರೇ ಇವ್ ಎಂತ ಮಾತ್ರಿ, ಎಂತ ಮಾತು.
ಹ್ಞೂ, ಅಲ್ಲೇ ಊಟ ಅಲ್ಲಿಗೆ ಮಾಡ್ತಾರ.
ನಾತ್ ಸ್ವಲ್ಪ ಆದ್ರಿ ಸಾವಿರಾರು ಹೆಣ ಸುಳ್ಳಗತ್ತಾವ ಶವಗಳು, ಸಾವಿರಾರು ಅದಾವ.
ಹಾಂ, ಹೌದು.
ಸ್ವಲ್ಪ ನಾತದ್ರಿ, ನಾತದಲ್ಲೇ ಮತ್ತೆ ಹಿಂದೆ ತೆಳಗಿಡೆ ಹೋಗಿ ಹೂವಿನ ವಾಸನೆ ಟೈಪ್ ಅದ.
ಇಲ್ಲ ಇಲ್ಲ, ಪೂರ.
ಮತ್ತೆ ಎಂಥ ವಾಸ ಶರಣರದ್ರಿ, ಸಾಮಾನ್ಯ ಮಾತ್ರಿ ಇದು, ಇದು ಸಾಮಾನ್ಯ ಮಾತ್ರಿ ಇದು. ಹಾ
ಹ್ಞೂ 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 ಓಕೆ ಸರ್, ಸ್ಮೂತ್.
ಏ ದಿವ್ಸ ಅಲ್ರಿ, ಹತ್ತು ನಿಮಿಷಕ್ಕೊಮ್ಮೆ, ಹತ್ತು ನಿಮಿಷಕ್ಕೊಮ್ಮೆ ಹಿಂಗೆಲ್ಲ ಒಂದ್ ಒಂದು ತಾಸಿಗೆ ಐನೂರು ಆರ್ನೂರು ಅನ್ಕೋ ಶವಗಳಂತ್ರಿ. ಮತ್ತೆ ಸಾಮಾನ್ಯ ಮಾತು ಐತಲ್ರಿ. ಮತ್ತೆ ಮತ್ತೆ ಅಂದ್ರೆ ಅವ ಸತ್ಯ ಹರಿಶ್ಚಂದ್ರ ಹಚ್ಚಿದ ಬೆಂಕಿ ಇನ್ನಾದ್ರೂ ಹಾಕಿಲ್ಲ ಅಂತ ಯಾಕೆ ಹೇಳ್ತಾರಂದ್ರೆ ಇದೇ ಕಾರಣ ರೀ.
ಹ್ಞೂ.
ಹಾ, ನಾವು ನೀವೆಲ್ಲ ಪುಣ್ಯ ಮಾಡೀವ್ರಿ, ನಾವು ನೀವು ಪುಣ್ಯ ಮಾಡೀವ್ರಿ ಈ ಸ್ಥಳ ನೋಡ್ಬೇಕಾದ್ರೆ. ಇಲ್ಲಿ ಸುಮ್ಮನೆ ಏ ಏನೋ ಅಂತೀವ್ರಿ, ಕಾಶಿ ಅಂದ್ರೆ ಇಲ್ಲಿ, ರಾಮೇಶ್ವರ ಅಂದ್ರೆ ಇಲ್ಲಿ, ಏನೇನೋ ಅಂದೀವ್ರಿ ಅಂದೀವಿ. ಇಲ್ಲಿ ಏನಪ್ಪ ಅಂದ್ರೆ ಮಳೆ ಅಂತ ಇಲ್ಲಿ ಕರೆಸ್ಯಾರ ನಮ್ಗೆ ಅಂತ ಏನಪ್ಪ ರುದ್ರಮುನಿ ಅಪ್ಪವ್ರ ಪುಣ್ಯ ನಮ್
<laughs>
ಇನ್ನೊಂದು ಮಾತು ಹೇಳ್ಯಾರ, ಈ ಕಾಶಿ ಕಡ್ಕೊಳ್ಳೋ ಅಷ್ಟೇ ಸತ್ಯ ಅಂತ ಹೇಳ್ಯಾರ.
ಹೌದು.
ಹಾಂ, ಸತ್ಯ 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 ಸತ್ಯ
ಅವರು ಆ ಮಾತು ಹೇಳ್ಯಾರ ಅವರು. ಇಲ್ಲೇ ಕಾಶಿ ಇಲ್ಲೇ ರಾಮೇಶ್ವರ ನೋಡು ಅಂತ ಹೇಳ್ಯಾರ. ಆ
ಸತ್ಯ ಸತ್ಯ ಹಾಂ ಹಾಂ
ಹ್ಞೂ
ಮಾತು ಸತ್ಯ.
ಹಾಂ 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 ಇದೇ ಸತ್ಯ, ಇದು ಸತ್ಯ, ಇದು ಸತ್ಯ, ಇದು ಸತ್ಯ, ಇದು ಹಾಂ
ಹ್ಮ್ ಹೇಳ್ಯಾರ, ಅದನ್ನು ಹೇಳ್ಯಾರ. ಆದ್ರೆ ನಾವು ನಾವು ಈ ಪ್ರಾಪಂಚಿಕವಾಗಿ ಮತ್ತು ದೇಶ ವಿದೇಶ ದೇಶ ಸುತ್ತಿ ನೋಡು ಕೋಶಿ ಊರು ಅಂತ ಹೇಳ್ಯಾರ.
ಹಾಂ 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 ಹಾಂ
ಪ್ರಕಾರ ದೇವನ್ ದೇವತೆಗಳು ತೀರ್ಥ ಸ್ನಾನ ಕ್ಷೇತ್ರ ಮಾಡತ್ತಲ್ಲ ಅಂದ್ರೆ ನಾವೆಲ್ಲ ನೋಡೋದು ಹಾ ಭಾಗ್ಯಗಳು ಹ್ಞೂ ಬಂದವ, ಅದು ಸತ್ಯ.
ಹಾಂ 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 ಈ ಸ್ವಲ್ಪ ಕಣ್ಣ ಕಣ್ಣ ನೋಡ್ಬೇಕು, ನಮ್ಮ ಭಾಗ್ಯಕ್ಕೆ ಸಿಗ್ಬೇಕು.
ಆದ್ರೆ ಮುತ್ಯಾರು ಹೇಳಿದ್ದು ಒಂದು ಅದು ಸತ್ಯ ಮಾತು ಅವ್ರು ಹೇಳಿದ್ದು.
ಹಾಂ, ಸತ್ಯ ಮಾತದು ಮಳೆ ಅಂತ ಸತ್ಯ ಸತ್ಯ ಸತ್ಯ.
ಕಡ್ಕೋಳ್ ಬೇರೆ ಅಲ್ಲ, ಕಾಶಿ ಬೇರೆ ಅಲ್ಲ.
ಹ್ಮ್ ಹ್ಮ್
ಹಾಂ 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 ಹಾಂ
ಹ್ಞೂ
ಇಲ್ಲೇ ಕಾಶಿ ಇಲ್ಲೇ ರಾಮೇಶ್ವರ ನೋಡು ಅಂತ ಹೇಳ್ಯಾರ.
ಹಾಂ ಹಾಂ ಪದ್ಯದೊಳಗೆ ಹೇಳೇನಲ್ರಿ
ಹ್ಮ್ ವಾರ ಜ್ಯೋತಿಷಿ ಸಂಗಮೇಶ್ವರ ಮಹಾಂತ ಅಂತ ಹೇಳ್ಯಾರ.
ಮಾಂತೇಶ್. ಹಾಂ ಹಾಂ, ಎಂಥ ಮಾತ್ರಿ. ಹಾಂ ಹಾಂ, ಸತ್ಯ ಸತ್ಯ ಮಾತು, ಸತ್ಯ ಮಾತು, ಸತ್ಯ ಮಾತು.
ನೋಡ್ರಪ್ಪ ಸಣ್ಣ ಹೋಲಿ ಅಂತ ಮುನ್ನೋಡಿ ಬಾಬಾ ಭೇಟಿ ಬರ ಬರಂದೆ ನಾಗ ಸಾಧು ಬಾಬಾ ಅದನ್ನ ಭೇಟಿ ಬರ ಬರನಿ ಭೇಟಿ ಹಾಕಿರಣ ಬೆಟ್ ಇಲ್ಲಿ ಭೇಟಿ ಹಾಕಿ.
ವಿಶೇಷ ಅಂದ್ರೆ ಕೇಳ್ಬೇಕು ಯಾರಿಗೆ ಗೈಡೆನ್ಸ್ ಯಾರಿಗ ಬೇಡಪ್ಪ ನಡಿಯಮ್ರಿ. ಅವ್ರು ಪೂರ ಲೋಡರ್ ಈಗ
ಹಾಂ, ಫುಲ್ ಲೋಡೋಣ.
ಅವರು ಅವ್ರ ಇರ್ಬಾರ್ದವ್ರು.
ಹಾಂ, ಇದ್ರ ಲೋಡೋದು ಲೋಡ್ ಇದ್ದಾಗ ವಜೆ ಹೋಗ್ತದೆ ನಮಗೆ. ಹ್ಞೂ
ಮೇನ್ ಟೆಂಪಲ್ ಅಂದೆ
ನೋಡ್ರಪ್ಪ ಹೋಮ ಕಡೆ ಕಟ್ಟಿಗೆ ನೋಡ್ರಪ್ಪ, ಇಲ್ಲಿ ಇಲ್ಲಿ ಹೊಟ್ಟಿದೆ ಕಂಪ್ಲೀಟ್ ಕಟ್ಟಿಗೆ ಪೂರ.
ಎಲ್ಲ ಕಲ್ಲೆ ಕಟ್ಟಿ ನೋಡ್ರಿ, ಎಷ್ಟು ವರ್ಷ ಆದ್ರಿ ನೋಡ್ರಿ.
ಏ ಏನಾಗಲ್ಲ, ಪೂರ ಆ ಟೈಪ್ ಸೆಕ್ಯೂರಿಟಿ ಫುಲ್ ಕಟ್ಟಿರೋದು.
ನದಿ ಪೂರ ಇಷ್ಟು ಬರ್ತೈತ್ರಿ ನದಿ ಏನಾದಲ್ಲ ಇದು. ಈಗ ಹತ್ತು ನೀರು ಬಂದ್ರ ಛತ್ತಿಗೆ ಅಂಬರೀಷ ಛತ್ತಿಗೆ ಹತ್ತತ್ ನೀರ್ ಆಯ್ತು.
ಹ್ಞೂ ಹ್ಞೂ ಹಾಂ, ಅದೇ ಪೂರಾ.
ಛತ್ತಿಗೆ ಛತ್ತಿನ ಮ್ಯಾಲ ಬರಲ್ಲ ಆದ್ರ ಛತ್ತಿಗೆ ಹತ್ತೋಷ್ಟು ಲಾಸ್ಟ್ ಫೈನಲ್ ಹ್ಮ್ ಅಲ್ಲಿ ತನ ಬರ್ತತ್ ನೋಡಿ ನೀರು.
ಅವ ಹ್ಞೂ ಅಲ್ಲ ಕಟ್ಟಿಗೆ ನೋಡಿ
ಅಷ್ಟು ಅದ್ಭುತ. ಅದಕ್ಕೆ ಅದು ಮಾಡಿರೋದು.
ಹೌದು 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 ಬರೋಬರ್.
ಅದು ನದಿ ಬಂದಾಗ ಹೆಣ್ಗಳು ಸುಳ್ಳಂಗ್ ತೊಂದರೆ ಆಗ್ಲಕತ್ತವ್ರಿ.
ಇದೇ ಮೇನ್ ಅಲ್ಲ ಗಾಡಿ. ಹೌದು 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 ಹೌದು, ಅದಕ್ಕೆ ಮ್ಯಾಗ ಮಾಡ್ರದು ಪೂರ.
ವಿಶೇಷ ಅದು ಮಂತ್ರಿ ಹೇಳಿ ಮಂತ್ರಿ ಹೇಳಿ ಮಾಡ್ಸಿರೋದು.
ಹೌದು ಹೌದು ಬರೋಬರ್. ಬಂದ್ರ ಬರ್ರಿ ಪಟ್ಟಿ ಬರ್ರಿ, ಕರಿ ಮಸಾಲ ಕರಿ ಅವ್ರಿಗೆ ಬಾ ಅಂತ ಹೇಳಿ ನಂಗೆ.
ನೋಡ್ರಿ
ಬರ್ರಿ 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 ಎಲ್ಲರೂ.
ಹಾಂ, ಚೀರ್ ಚೀರ್ ಜಗ್ಗಿ ಚೀರಿ ಅವ್ರೊಳಗ.
ಹ್ಮ್ ಒಳಗೆ ಹಾಕಿ ಅಂದ್ರೆ ದಹನ್ ಮಾಡಿದ್ರಂದ್ರ ಇಂಥ ಟ್ರಾಯಲ್ಗಳು ತೊಗೊಂಬತ್ತಂದಾರ ನೀವು ಹತ್ವಲಕ ಮಸ್ತ್ ಟ್ರಾಯಲ್ಗಳು ಅಂಗಡಿ ನೋಡಿ ಚಲೋ
ಓಹೋ, ಹೌದು ಹೌದು, ಅದೇ ತಗೊಂಬ. ಎಲ್ಲಿ
ಈ ಕಡೆ ಇದ್ರು ವಿಶೇಷವಾದ ಘಾಟ್ ಮತ್ತೆ
ಕೇಳ ಮತ್ತೆ ಯಾವ್ದು ಕೇಳ ಅಲ್ಲಿ ಇಲ್ಲಿ ಭಯಂಕರ ಚೀಪ್ ನೋಡ್ರಪ್ಪ ಸಾರಿಗಳು. ನಿಮ್ಮ ನಿಮ್ಮ ಹೆಂಡ್ರಿಗಳು ಕರ್ಕೊಂಡು ಅಕ್ಕ ತಂಗಿ ಕರ್ಕೊಂಡು ಬರೋ ನೋಡ್ರಪ್ಪ, ಏನು ಸಾರಿಗಳು ಚೀಪ್. ಪೂರ ಫ್ಯಾಮ್ಲಿ ಕರ್ಕೊಂಡು ಬರೋದು ಆರಾಮ್ಸೆ. ಎಷ್ಟು ನೀಟಾಗಿ ಕಟ್ಟೋರಪ್ಪ, ಒಂದು ಚೂರು ಜಾಗ ವೇಸ್ಟ್ ಮಾಡ್ರ.
ಆರು ಆರು ಫೂಟ್ ದಾರಿನೇ.
ಹ್ಞೂ, ದಾರಿ ಅಟ್ರೆ ನೋಡಿ ಎಟ್ ಮಾಡ್ರ. ಅಟ್ ಅದೇ ಹೇಳ್ತಲ್ಲ, ಇರಕ್ಕೆ ದಾರಿ ಅದ ಅಟ್ಟ ದಾರಿ.
ಆರೇ ಫೂಟ್ ರಸ್ತಾ, ಆರು ಫೂಟ್ ರಸ್ತಾದಾಗೆ ಗಾಡಿಗಳು ಬರೋರು, ಮನುಷ್ಯರು
ಹ್ಞೂ, ಎಲ್ಲ ಬರುವ ಕಿಟ್ರೆ ಮನುಷ್ಯರು, ದಾರಿ ಗಾಡಿ ಎಲ್ಲ ಸೋರ್ಕೊಂಡು. ಆದರೂ ಮಕ್ಕಳು ಭಾರಿ ಕಡೆ ಬಿಡು. ಬಾರೋ ಕಾಕ, ಬಾ ಬಾ. ಹಾಂ, ಹೌದು ಹೌದು.
ಮೂರ್ ಮೂರ್ ಫೂಟಿನ ಆಟೋ ಮಾಡ್ಯಾರ.
ಹಾಂ, ಅದಕ್ಕೆ ಸಣ್ಣ ಆಟೋ. ಹೌದು ಹೌದು. ಏ ಬರ್ರೋ, ಕುರ್ಸಲಗಳು ಎದಕ್ಕೆ ಬಡಿತೀರ ನಾವು.
ಆಟೋಗಳು ಮಾಡ್ಯಾರಲ್ಲ ಮೂರ್ ಫೂಟಿನ.
ಹೌದು ಹೌದು. ಎಕ್ಕಡೆ ಹೋಯ್ತು ಹೋಗ ನೋಡ್ರಪ್ಪ ಇಲ್ಲಿ. ಹ್ಞೂ, ಹತ್ತು ಯಾ ಹೆಂಗಾರ ಹೋಗಿ ನೀವು ಪುರ ಸಂದಿನೇ ಸಂಧಿ. ಹ್ಞೂ, ಬರ್ಲಿ ಬರಲಿ ಬರಲಿ ಬರಲಿ. ಹೇಗ ಮುಂದೆ ಹಂಗೆ ಪುರ ಹಂಗೆ. ಹಾಂ, ಪೂರ ಹಳೇ ಕಾಲ ದೇವಸ್ಥಾನ ಒಬ್ರು, ಯಾವಾಗಿನ ಕಾಲದ್ದು ಏನು ಸುದ್ದಿನೋ ಕೇಳ.
ಈ ದೇವಸ್ಥಾನ ನೀರಾಗೆ ಅದು.
ಬರ್ ನೀರಾಗೆ ಅವ ನೀರು ಭಾಳ ಬಂದವು. ಹ್ಞೂ ಅಮ್ಮ ನಡಿ. ಹ್ಞೂ ಹ್ಞೂ ಚಲೋ ಅಂಬರ್ರಿ, ನಡ್ರಿ.
ಈ ನಮ್ಮ ಈ ಪೂರ ಕಾಶಿ ಕಾಶಿ ನಾರ್ಬೇಕು ಆ ಟೈಮ್ನಾಗ.
ಹೌದು ಮತ್ತೆ ಅದು.
ಇವೆರಡು ಕೆಂಪು ನಿನ್ನೆ ಬಂದೇವು ನೋಡ್ರಿ.
ಹಾಂ ಹಾಂ,
ಜಾಸ್ತಿ ನಿನ್ನೆ ಬಂದೆವು.
ನೋಡ್ರಿ ಪೂರಾ ಕಟ್ಟಿಗೆ ಇಟ್ಟಿದ್ದು.
ಇದೇ ಬೊಮ್ಮಂటున్నారుగా.
ಖಾಲಿ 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 ಬರ್ರಿ.
ಇದು ತಗೋಬೇಕು ಕಾರಿಡಾರ್ ತೊಗೊಂಡು ನಿನ್ ರಾತ್ರಿ ಬಾರಿ ಬಾರಿ ಆತ. ಇಲ್ಲಿ ಕಲ್ಲಿಂದ ತೋತ ನೋಡ್, ಕಲ್ಲಿಂತು ಬರ್ತದ.
ತೊಗೊಂಡ ತೊಗೊಂಡ್ರು.
ನೋಡ್ರಿ, ನಮ್ಮಲ್ಲಿ ಒಂದು ಹೆಣ ಸುಟ್ಟು ಎಷ್ಟೋ ನಾರ್ತದ, ಇಲ್ಲಿ ನೋಡ್ರಿ ಸ್ವಲ್ಪ ನಾರ್ತದ ನೋಡ್ರಿ.
ಹ್ಞೂ,
ಅಗದಿ ಏನಪ್ಪ ಅಂದ್ರೆ ಸುವಾಸನೆ ಟೈಪ್, ಅದೇನು ಹೂವು ಏನು ಸುಡ್ತದೆ, ಹೂವಿಂದ ಎಷ್ಟೇ ಇದು ಅನಿಸ್ತದ.
ಹೌದು ಹೌದು,
ಹಾಂ, ಒಟ್ಟ ಇಲ್ಲಿ ಏನು ಹಂಗೆ ಅಂತದ. ಸತ್ಯ ಹರಿಶ್ಚಂದ್ರ ಮಾಡಿದಂಥ ಇದು ಬರೀ ನಾವು ಬರೀ ಇತಿಹಾಸದೊಳಗೆ ಕೇಳೋದು, ಪುರಾಣದೊಳಗೆ ಕೇಳೋದು ಮಾಡಿ ಹೊರತಾಗಿ ಇದು ಸತ್ಯವಾಗಿ ಸತ್ಯ ಸತ್ಯದಿಂದ ನೋಡೋದು ಕಣ್ಣ ಭಾಗ್ಯ ಏನಪ್ಪ ಅಂದ್ರೆ ಕಡ್ಕೊಳ್ಳೋ
ಕೇಳಿದ್ವಿ. ಹಾ,
ಹಾ ರೀ,
ಮಾಡಕ್ ನಮ್ಮ ರುದ್ರಮುನಿ ಅಪ್ಪ
ಲೈವ್ ಆದ್ರೆ ಹಾ ಇಲ್ಲೇ ಲೈವ್ ಬಂದು ಐತ್ರಿ.
ಒಲಿಯ ಮಾತು.
ಹೌದ್ ಹೌದು, ಮತ್ತೆ ಇಲ್ಲೆಲ್ಲ ನೋಡ್ರಿ, ಒಂದ್ ಸೆಕೆಂಡ್ ಒಂದ್ ಬರ್ತಾವ್ರಿ ಅಣ್ಣ.
ಹಾ, ಸೆಕೆಂಡ್ ಸೆಕೆಂಡ್ ಸೆಕೆಂಡ್
ಹೌದು, ಸೆಕೆಂಡ್ ಒಂದ್ರಿ. ನೋಡ್ರಿ ನೋಡ್ರಿ, ಲೈವ್ ಅದ ನೋಡ್ರಿ, ಲೈವ್. ಹಾ, ಲೈವ್ ಅದ ನೋಡ್ರಿ.
ಸಾಮಾನ್ಯ ಮಾತು.
ಹಾ, ಅಂಬರೀಷ ಬಂದನ್ರಿ ಅವನು.
ಹಾ, ಈ ನೀವು ತೋರ್ಸೋನೆ ಅವನೇ ಮೇನ.
ಮೇನ್ ಅವನೇ ರೀ ಎಲ್ಲ ಇಲ್ಲಿ ತೋರ್ಸವ್ ನಿಮಗ.
ಹಾ,
ಹೌದ್ ಹೌದು, ಲೈವ್ ಅದ್ರಿ ಮತ್ತೆ. ಹೇಳ್ರಿ ಹೇಳ್ರಿ. ಏ ಹೋಗ್ತೀವ್ರಿ, ಇನ್ನ ಅದ ಇನ್ನ ನಾಲ್ಕು ದಿನ ಎರಡು ದಿನ ತೋರ್ರಿ. ಇಲ್ಲ ಇಲ್ಲ, ರಾಮ ಮಂದಿರ ಯಾವ್ದ್ರಿ?
ಅಯೋಧ್ಯೆ.
ಅಯೋಧ್ಯೆ
ಐವತ್ತು ಐವತ್ತು
ಹೋಗಿ ಬರ್ತೀವ್ರಿ.
ಅಪಾಟ ಅಪಾಟ.
ಭಾಳ ಜನ ಭಾಳ ಜನ ಜನ ಲಕ್ಷ ಗಟ್ಟಲೆ ಹಂಗೆ ಜನ ಬರುದು ಬರೋದು, ಲಕ್ಷ ಗಟ್ಟಲೆ ಹೋಗುದು ಹೋಗುದು ಹೊರಗೆ.
ಹಾ,
ಈ ಸಾವಿರ ಎರಡು ಸಾವಿರ ಲಕ್ಷ ಲಕ್ಷಗಳ ಜನ.
ಏನ್ ಸ್ಪೀಡ್ ಹೊಂಟು ನೋಡ,
ಅಡ್ಡ ಅಡ್ಡ ಮಾಡಿಬಿಟ್ಟ ಸ್ಪೀಡ್ ಹೋಗ್ತದ ಹೇಳಿ, ಉದ್ದ ಸ್ಪೀಡ್ ಓಡೋತ ಹೇಳಿ.
ಪೂರ ಅಡ್ಡ ಭಯಂಕರ ಸ್ಪೀಡ್ ಹೋತ ಬೋಟ. ಅಲ್ಲ, ಹರಿಶ್ಚಂದ್ರ ಘಾಟ್ ಮುಂದೆ ಮ್ಯಾಗ ಮ್ಯಾಗದ ಹರಿಶ್ಚಂದ್ರ ಘಾಟ್ ಆ ಕಡೆ ಮ್ಯಾಗನ.
ಯಾವುದು ಹರಿಶ್ಚಂದ್ರ ಆ ಕಡೆ ಅದಾವ.
ಮಾತ
ಏ ಭಯಂಕರ ರೀ.
ಸತ್ಯ ಹರಿಶ್ಚಂದ್ರ ಮಾಡಿದ ಸಾಮಾನ್ಯ ಮಾತು.
ಸರಿ ನಡೋಲಿ. ಇಲ್ಲಿ ಕಟ್ಟಿಗೆ ಅವನು ಇಲ್ಲಿ ಕಟ್ಟಿಗೆ ತೊಗೊಂಡ.
ಹ್ಮ್, ಇಲ್ಲೇ ತೋತಾರ ಅವ್ರು ಕಟ್ಟಿಗೆ.
ನೋಡು,
ಓಕೆ ಓಕೆ, ನಡಿ ಕೆಳ ನಡ್ರೋಲಿ. ಇದೆ ನೋಡ್ರಪ್ಪ ಮೇನ. ಸರಿ ಸರಿ, ಹೊಲ್ ಓ ಕೆಳಗೆ ಹೋಗ್ತಿಲ್ಲ. ಹಾ ಹೋರಿ. ಎಲ್ಲಿ?
ಸುಡಾಕತ್ತಾರಲ್ಲ ಅಲ್ಲೊಂದು
ಓ ಹೋ ಹೋ ಹೋ, ನೋಡ್ರಪ್ಪ.
ಇಲ್ಲಿ ಬಂದ್ರ ನೋಡ್ರಿ, ಅಲ್ಲಿ ಅಲ್ಲಿ ಇದು ತಗೊಳಕತ್ತಾರ, ನೀರು ಇದು ಮಾಡ್ಲಾಕತ್ತಾರ.
ಓ, ಅಲ್ಲೇ ಸುಡೋದು, ಆ ಕಡೆ ಹಾಕ್ಬಿಡೋದ ನೀವು. ಆ ಕಡೆ ಜಾಗ ತಗೋಗ್ರಿ ಸ್ವಲ್ಪ. ಹಾ ಅವ್ರು ಸರ್, ಇದು ಹತ್ತಲ್ಲ ಪೇಂಟ್ ನೋಡ್ರಿ ಇಲ್ಲಿ ಹೆಂಗ್ ನಡೆಸ್ತಾರ ಈಗ.
ಮಣಿಕಂಠ.
ಮಣಿಕರ್ಣಕ್ ಅಂತ ಅಂತಾರ.
ಮಣಿಕರ್ಣ ಗಂಟ.
ಹಾ ನೋಡ್ರಿ ಅಲ್ಲೊಂದು.
ಘಾಟ್ ಅಂತ.
ಓಹೋ ಹೋ ಹೋ ಹೋ,
ದನ ದನಗಳು ಏನ್ ಮಾಡ್ತಾವ?
ಇದೇ ಮೇನ್ ನೋಡ್ರಿ ಇದು.
ಏನು ದನ?
ಇಪ್ಪತ್ನಾಲ್ಕು ತಾಸು ಕಂಟಿ ನೋಡ್ರಿ ಇಲ್ಲಿ ಸುಡ್ತಾರ ಹೆಣ ರೀ.
ಏನು ಏನದು?
ಹಚ್ಚಿದ ಬೆಂಕಿನೇ ಹಾಕ್ಬಿಡುತ್ತೆ.
ಆ ದನಗಳು ಏನ್ ಮಾಡ್ತಾವ ದನಗಳು?
ಅವು ಜನಗಳು ಇದು ಮೈಗೆ ಬರ್ತಾರು.
ಹಾ.
ಸರಿ ಸರಿ, ಕಡೆ ಬರ್ರಿ, ನಾವು ಕಡೆ.
ಬರ್ರಿ.
ಚಾಲು ಚಾಲೂನೇ.
ಓ ಓ ಹೋ ಹಾ
ಒಂದು ಹೊಸದಂತ ಐತೆ ನೋಡಿ, ನದಿ ದಂಡಿ ತಂದು ಅಂತ್ಯಕ್ರಿಯೆ ಸಂಸ್ಕಾರ ಮಾಡ್ತಾರ ಅದು.
ಓ ನೋಡ್ರಿ, ಆ ಕಡೆ ಮ್ಯಾಗ ಮ್ಯಾಗ ಒಂಬರ್ರಿ ಮ್ಯಾಗ. ಅಲ್ಲಿ ನೋಡ್ರಪ್ಪ, ಅಲ್ಲಿ ಬಾಡಿ ಕಾಣುತ್ತಲ್ಲ ಅಲ್ಲಿ ನೋಡ್ರಿ ಹಂಗೆ.
ಹ್ಮ್, ಬಾಡಿ ಕಾಣ್ತಾರ.
ಇದ್ರ ಬುಡಿದ ಕಲಿ ಅಷ್ಟ ಹೊರಗೆ ಅವ್ರ ಮನೆಯವ್ರ ಇದ್ದಂಗಾರ ತಪ್ಪು.
ಅಲ್ಲಿ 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 ಕಾಣುತ್ತಲ್ಲ ಆಗ. ಅದೇ ಮನೆಯವರು. ಹಾಂ
ಇಲ್ಲ, ಹಂಗೆ ಯಾಕೆ ಬಂದ್ರೆ ಸುಡಂಗಿಲ್ಲ, ಕಸನ ಬಾಳೆ ಮಾಡವಿಲ್ಲಿ.
ಹ್ಞೂ ಕೆಸರು ಭಾಳ ಆಗ್ಯದ ನೀರು ಬಂದು
ಹಾ ರೀ. ಇಲ್ರಿ, ಅದೇನು ಉಳಿತೈತೆ ತಿಳ್ಕೊರಿ ಮುಂದ. ಅದ್ರ ಏನು ಉಳಿರಲ್ರಿ, ಇವೇ ಕಟ್ಟಿಗೆ ಪಟ್ಟಿ ಉದುರ್ತಾವ, ಲೋಡ್ ಮಾಡಿ ಕಳಿಸ್ಬಿಡ್ತಾರ.
ಸೀದಾ ಹಂಗೆ ದೈ ಬಿಡ್ತಾರೆ ಹಂಗೆ ಒಳಗೆ ಅಲ್ಲಿ.
ಬೇರೆ ಕಡೆ ಬೇರೆ ಕಡೆ ಕಳಿಸ್ಬಿಡ್ತಾರ.
ಓ ಕಲ್ಲು ಹೊಸ ಕಿಚನ್ ಹಾಕ್ಯಾರಲ್ಲ ಕೊಡಿಲಿ. ಅಲ್ಲಿ ಕಿಚನ್ ಹಾಕ್ಯಾರ ಒಂದು
ಇಲ್ಲ, ಕಿಚ್ಚಿ ಹಾಕ್ಯಾರ ಮನೆ.
ಅಲ್ಲಿ
ಕಿಚ್ಚ ಹಾಕ್ಯಾರ ಒಂದಲ್ಲಿ.
ಅಲ್ಲಿ ಹಾಕ್ಯಾರಲ್ರಿ ಅಲ್ಲಿ
ಇಲ್ರಿ.
ಇಲ್ರಿ, ಕಲ್ಲೊಂದು ಹಾಕ್ಯಾರ ಕಾಕಡಿಗೆ ದಂಡಿ ಅಲ್ಲಿ ಹಾಕ್ಯಾರ ನೋಡ್ರಿ.
ದಂಡಿ ಒಂದ್ ಹಾಕ್ಯಾರ. ಅಲ್ಲಿ ಮುಂದೊಂದ್ ಅದಲ್ಲ, ಅವ್ರು ಅಲ್ಲಿ
ಹಾಂ
ಉದ್ದ ಕಾಣ, ಮುಂದೆ ಕಾಣದ್ರಿ.
ನಿಂತಾರಲ್ರಿ ಕತ್ಕಡಿ ಲಾಸ್ಟಿಗೆ ರೀ.
ಯಾಕೆ ಲಾಸ್ಟ್ ಹಾಕ್ಯಾರ ನೋಡ್ರಿ ಅಲ್ಲಿ.
ಆ ಲಾಸ್ಟಿಗೆ ಅದಲ್ರಿ, ಲಾಸ್ಟಿಗೆ ಲಾಸ್ಟಿಗೆ ಅದಲ್ರಿ, ಅವ್ರು ನಿಂತಾರಲ್ರಿ ಅಲ್ಲಿ.
ಒಂದು ಅಲ್ಲೊಂದು ಅಲ್ಲ ಅಲ್ಲಿ ನಿಂತ ನೋಡ್ರಿ ಅಲ್ಲಿ.
ಅಲ್ಲಿ ಸಮ್ ಹೊಳಿ ದಂಡಿಗೆ, ಅಲ್ಲಿ ಹೊಳಿ ದಂಡಿಗೆ ಇದ್ದಿದ್ದು ರೆಡಿನೇ ರೀ.
ಅಲ್ಲೊಂದು ತೊಗೊಂಬಂದಾರ ಆ ಕಡೆ. ಇದು ಕಂಟಿನ್ಯೂ ಇಪ್ಪತ್ನಾಲ್ಕು ತಾಸು ಹಂಗೆ,
ಶವ ಶವ ರೆಡಿನೇ ಅದ್ರಿ. ಹಾಂ, ಇಪ್ಪತ್ನಾಲ್ಕು ಗಂಟೆ ರೆಡಿ ನೋಡಿ.
ಒಟ್ಟು ಕಾಟ ಮಾಡಿ ಕಟ್ಟಿಗೆ ಯಾರು
ಇಪ್ಪತ್ನಾಲ್ಕು ತಾಸು.
ಇಪ್ಪತ್ನಾಲ್ಕು ಗಂಟೆ ಅವರು ಮಾರವ್ರೆ ಕಟ್ಟಿಗೆ ಅಷ್ಟೇ ಅದೇ.
ಇವು ಕಟ್ಟಿಗೆ ಮಾರಕ್ಕೆ ಇಟ್ಟಿದ್ದಾರೆ ಅಷ್ಟೇ. ಇವು ಇವು ಕಟ್ಟಿಗೆ ತಗೋದು ಆ ಕಡೆ ಹಂಗೆ ಕಂಟಿ ಸುಡೋದು ಆ ಕಡೆ ಕಂಟಿನ್ಯೂ.
ಆಯ್ತು. ಅದು ಲಾಸ್ಟ್ ಹಣನೇ ಅದು.
ಓ ರೀ,
ಹಾಂ ಹಾಂ ರೀ, ಅದು ಈಗ ಹೂವಿನ ಹಾಕಿಟ್ಟಲ್ರಿ, ಅದು ನಿಂತಾರಲ್ರಿ ಅವ್ರು. ಅದು ಈ ಸತ್
ಅಲ್ಲಿ ನಿಂತ ನೋಡ್ರಿ.
ಇಲ್ಲ, ನಾವು ನಿನ್ನೆ ಇಲ್ಲಿ ಬಂದು ಒಳ್ಳೆ ನಿಮ್ ಗಾಡಿ.
ಮತ್ತೆ ತೊಗೊಂಬರ್ತಾರ. ಹ್ಞೂ ರೀ, ಆ ಕಡೆ ಹೊರಗಿನ ಬಂದದ ರೀ.
ಅದೇ ಅಲ್ಲಿ ಹೋಗಿ ಇಲ್ಲಿ ಬಂದು ಹೊಳಸ್ಕೊಂಡೋಗೇನ್ರಿ ನಾವು ನಿನ್ನೆ.
ಹಾಂ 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 ಹಾಂ
ಈಗ ತೋರ್ಸ್ಯಾನ ರಾತ್ರಿ. ನೀರ್ ಕಮ್ಮವ್ರಿ, ಅಷ್ಟೇನಿಲ್ಲ. ಉಸುಕ್ ಪೂರ ಈಗ ಮಳೆಗಾಲ ಅಂದ್ರೆ ಅದಂಡಿದಲ್ಲಿ
ಅಂತ ಉಸುಕ್ ನೋಡ್ರಿ, ಭಾರಿ
ಏನು ಉಸುಕದು ಉಸುಕದು
ಹಳೆ ಪಿಲ್ಡ ಕಾಂತ ನೋಡ್ರಿ ಅಲ್ಲಿ, ಹಳೆ ಬೋಟ್ ಹಚ್ಚದು ಹದಿನೈದು ದಿವಸದಿಂದ ಪಡೆ ಇದ್ರಲ್ಲಿ.
ಬಂಗಾರ ಬಂಗಾರ ಇದ್ದಂಗೆ ಬಂಗಾರ, ಉಸುಕು ಬಂಗಾರ ಇದ್ದಂಗೆ ನೋಡ್ರಿ, ಬಂಗಾರ.
ಬಂಗಾರ ಇದು.
ಏನ್
ನೋಡ್ರಿ ಹೆಂಗದ.
ಬಂಗಾರ ರೇಟ್ ರೀ ಅದು.
ಬಂಗಾರ ರೇಟ್ ರೀ, ಬಂಗಾರ ರೇಟ್, ಬಂಗಾರ ರೇಟ್.
ಇಷ್ಟೇ ನೋಡ್ರಪ್ಪ ಜೀವನ.
ಈ ದೇಶ ಗಾಡಿಗಳು ಬೇರೆ ಕಡೆ ರೂಟ್ ಇರ್ಬೋದು, ಇಲ್ಲಿ ಗಾಡಿ ಬರ್ಲಾಕ ಗೋಡಿ ತರ್ಬೇಕಲ್ಲ.
ಆ ಕಡೆ ಮುಂದೊಂಬರು,
ಇಲ್ಲ, ಹತ್ಕೊಂಡ್ ಬರ್ತಾವ್ರಿ.
ಆ ಕಡೆ ಮುಂದಡ್ರಿ ಸ್ವಲ್ಪ ಮುಂದಡ್ರಿ ಮುಂದಡ್ರಿ, ಮ್ಯಾಗ ನಡ್ರಿ, ಈಗ ಮ್ಯಾಗ ನಡ್ರಿ, ಮ್ಯಾಗ ನಡ್ರಿ.
ಆ ಕಡೆ ಒಂಬರ್, ಆ ಕಡೆ ಮುಂದೊಂಬರ ಹಂಗೆ ಅಲ್ಲಿ ಮ್ಯಾಗ ಒಂಬರ್ ಇಲ್ಲ ಅಂದ್ರೆ
ಅಲ್ಲೇನ ಅಲ್ಲಿನ ರೆಡಿನ ಅದನ್ನ ಮ್ಯಾಗ ರೀ, ಮ್ಯಾಗ ನದಿ ಇದ್ದಂಗ ರೀ. ಮ್ಯಾಗನ ರೆಡಿನ ತೆಳಗ ಮ್ಯಾಗ
ಇಟ್ಟೆ ಲೈಫ್ ಇರೋದು ಇಟ್ಟೆ.
ಅಷ್ಟಕ್ಕೆ ಮ್ಯಾಗ ಬರ್ರಿ ಬರ್ರಿ. ನೋಡ ಆಟೋ ನೋಡ ಬರ್ರಿ.
ಹೇ ಬರ್ರಿ ಮ್ಯಾಗ ಬರ್ರಿ ಹಂಗೆ. ಚಲೋ. ಓಹೋ ಹೋ ಹೋ,
ಹಿಂಗೆ ಚಾಲು ಚಾಲು.
ಚಲೋ ಚಲೋ ಚಲೋ
ಓಕೆ.
ಇಲ್ಲಿ ಒಂದೇ ಮೊರಾಗ ಹಾಕ್ಯಾರ ಇವೆಲ್ಲ ನೋಡ್ರಿ. ಸರಿ, ಕಾಲು ಅರ್ಬಿ ಸುತ್ತಾರ, ಕಾಲು ಹೊರಗೆ ನೋಡ್ರಿ. ನೋಡು, ಕೈ ನೋಡಿ, ಅರ್ಬಿ ಸುತ್ತಾರಲ್ಲ ಕಾಲಿ. ಹಾ, ಇವು ಕಾಲಿ ಇವು ಕಾಂತಿಲ್ರಿ. ಅದು ತಲೆ ಅಲ್ಲಿಗೆ ಅದ ನೋಡ್ರಿ.
ಇದು ಇಪ್ಪತ್ನಾಲ್ಕು ತಾಸು ಹಿಂಗೆ ನೋಡ್ರಿ ಕಂಟಿನ್ಯೂಸ್ ಆಗಿ.
ಎರಡು ಕಾಲು ಕೆಳಗೆ ಅರ್ಬಿ ಸುತ್ತಿ ಕಾಣ್ತಾ ಇಲ್ಲ. ಅರ್ಬಿ ಸುತ್ತಿಲ್ಲ, ಪೂರ ಕಲ್ಲ ಸುತ್ತೋಗ್ಯಾರ, ಮ್ಯಾಗಿನ ಬರೀ ಕಾಲು ಆಟ ಅದಾವ.
ಇಂತ ಎಷ್ಟ?
ಭವ್ಯ ಅದ್ರಿ, ಭವ್ಯ ಅದ್ರ ಮಾತು ಭವ್ಯ ಅದ್ರಿ. ವಿಚಿತ್ರ ಅದ್ರಿ ಇದೆಲ್ಲ. ಇದು ಏನು ವಿಡಿಯೋ ಮಾಡ್ರಿ ನಮ್ದು ಇದಕ್ಕ ಮೇನ್ ಅದ ನೋಡ್ರಿ.
ಹಾಂ ಹಾಂ,
ಹ್ಮ್
ಇದು ಏನು ಇದೇ ಇದೇ ಜೀವನ. ಬರ್ರಿ ಗೌಡ್ರಿ, ಈ ಕಡೆ ಬರ್ರಿ ಬರ್ರಿ.
ಅಟೇ ಅಟೇ ರೀ.
ಇದೇ ಜೀವನ, ಜೀವನ ಇಟೇ ಜೀವನ ನಮ್ಮ ನಮ್ದು ಜೀವನ ಮುಗೀತು ಖಲಾಸ್.
ಹೌದೌದು. ಹಾ
ದನ ಬೇಡ ದನ
ಹಾ, ಇಲ್ಲಿ ಏನಪ್ಪಾ ಅಂದ್ರೆ ಎಲ್ಲೆಲ್ಲಿ ದೂರಿಂದ ಸಾವಿರಾರು ಕಿಲೋಮೀಟರ್ಲಿಂದ ತಂದು ಏನಪ್ಪಾ ಅಂದ್ರೆ ಇಲ್ಲಿ ಯಾಕೆ ಮಾಡ್ದಾರ ಅಂತಂದ್ರೆ ಸತ್ಯ ಹರಿಶ್ಚಂದ್ರ ಇದು ಮಾಡಿದ್ದು. ಇದು ಇದು
ತಲೆ ಹೊಡಿತಾ ನಿನಗೆ?
ಹ್ಮ್ ತಲೆ ತಲೆ ಹೊಡಿತ್ ನೋಡ್ರಿ ಈಗ.
ತಲಿ ತಲಿ ಹೊಡಿತ್ ನೋಡ್ರಿ ದಮ್ಮ ಅಂತ ಹೇಳಿ.
ತಲೆ ಹೊಡಿತಾ ಸೌಂಡ್?
ಹಾ, ತಲಿ ಹೊಡಿತ್ ನೋಡ್ರಿ.
ಹಾ,
ಈಗ ಇದೇ ತರನಾಗಿ ಏನಪ್ಪಾ ಅಂದ್ರ ಆ ದೂರಿನಿಂದ ತಂದು ಇಲ್ಲಿ ಏನಪ್ಪಾ ಅಂದ್ರ ಧನ್ ಮಾಡಿದ್ರೆ ಮುಕ್ತಿ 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 ಪಡೆದಂಗ್ರಿ ಅವನಿಗೆ ಮುಕ್ತಿ ಸಿಕ್ತಂತ ಹೇಳಿ, ಅವನ ಆತ್ಮಕ್ಕೆ ಶಾಂತಿ ಮುಕ್ತಿ ಸಿಕ್ತು ಅಂತ ಹೇಳಿ ಕಿಸಿಂದ ಆ ಎಲ್ಲ ಜನರಲ್ಲಿ ಬೇಡಿಕೆ ಪ್ರಕಾರ ಅನ್ನೋದ ಹಿಂದಿನ ಪುರಾಂತ ಕಾಲದಿಂದ ಬಂದಿದ್ದದ ಸತ್ಯ ಹರಿಶ್ಚಂದ್ರ.
ಮುಕ್ತಿ ಸಿಕ್ತು ಒಂದು ಒಂದು ಶಾಂತಿ.
ಮೇನ್ ಮೇನ್ ಮಾಡಿದ್ದು ಇಲ್ಲೇ ಸತ್ಯ ಹರಿಶ್ಚಂದ್ರ ಅಪ್ಪವ್ರು ಮಾಡಿದ್ದು ಏನಪ್ಪ ಅಂದ್ರೆ ಫುಲ್ ಇಲ್ಲೇ. ಈ ಘಾಟ್ನೊಳಗೆ ಏನಪ್ಪ ಅಂದ್ರೆ ಅಪ್ಪವ್ರು ಮಾಡಿದ್ದು ಇನ್ನಾದ್ರೂ ಈಗ ಹಿಂದೆ ಏನು ಹಚ್ಚಿ ಹೋಗ್ಯಾರ ಅದನ್ನ ಇನ್ನಾದ್ರೂ ಏನಪ್ಪ ಅಂದ್ರೆ ಕಿಚ್ಚ ಆರಿಲ್ಲ ಅಂತ್ರಿ. ಅದೇ ಥರ ನೋಡ್ಲಕ್ ಬಂದೀವ್ರಿ ನಾವು ನೀವೆಲ್ಲ.
ಚಾಲೂನೇ ಆದ್ರಿ.
ಚಾಲು ಚಾಲೂನೇ ಇದು ಸತತವಾಗಿ. ಈಗ ಈಗ ಆದ್ರೂ ಈಗ ಬಂದವ್ರು ತೆಳಗಾಟ್ ಬಂದವ್ರು ತೆಳಗಾಟ್ ಬಂದವ್ರು ರಾತ್ರಿ ಹಗಲು ಆ ಶವ ಬರುದೇ ಬರುದೇ ಮಾಡೋದೇ ಮಾಡೋದೇ ಹೋಗುದೇ ಹೋಗುದೇ.
ರಾತ್ರಿ ರಾತ್ರಿ ಆಗಲ್ಲ ಕುಡಿಯರಿ.
ಅದಕ್ಕ ನಮ್ಮಲ್ಲಿ ಏನಪ್ಪ ಹಳ್ಳ್ಯಾಗ ಏನ್ರ ಒಂದು ಇಂಥ ಹೋಗಿತ್ತಪ್ಪ ನೋಡ್ಬೇಕಾದ್ರೆ ಎಷ್ಟೋ ಕಾ ಇದು ಅನಿಸ್ಬಿಡ್ತದೆ.
ಹಾಂ ಯಾರು
ಇಲ್ಲಿ ಏನಿಲ್ಲ, ಇಲ್ಲಿ ಬಂದು ನಾವು ನೋಡಿದ್ರೆ ನಮ್ಮ ಜನ್ಮ ಪಾವನ ಅಷ್ಟೇ.
ಸರಿ
ಹ್ಮ್ ಓಕೆ ಓಕೆ ಒನ್ ಮಿನಿಟ್.
ಹ್ಞೂ
ಬರ್ರಿ ಇಲ್ಲಿ ಬರ್ರಿ ಬರ್ರಿ ಇಲ್ಲಿ ಬರ್ರಿ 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 ಇಲ್ಲಿ ಬರ್ರಿ.
ಬರ್ರಿ ಆ ಕಡೆ ಮುಂದೆ
ಹಾಜಿ ಹಾಜಿ ಹಾಜಿ
ನೋಡಿ ಮುಂದೆ ಹಂಗೆ
ಏ ಈಗ ರೀ ಸರ, ಇಲ್ಲ ಇಲ್ಲ ಈಗ ಹಾಕ್ಲಾಕತ್ತಾರ ಬರ್ರಿ
ಇಲ್ಲಿ ಬರ್ರಿ ಇಲ್ಲಿ.
ಬರ್ರಿ ಬರ್ರಿ.
ಇಲ್ಲ.
ಎಲ್ಲಿ ಎಲ್ಲಿ?
ಅಲ್ಲೇ ಒಂದ್ ಇಟ್ಟಾರ ಅದು, ಅಲ್ಲಿ ಬ್ಯಾಂಗಡಿ ಹಚ್ಚಿದ್ರಿ.
ಹ್ಮ್ ಆ ತೆಳಗೊಂದು ಶವ ಆದ್ರಿ ಇಲ್ಲಿ ಇಲ್ಲಿ ತೆಳಗಿಟ್ರಲ್ರಿ, ಈಗ ತಯಾರು ಮಾಡ್ರಿ.
ಈಗ ಇಲ್ಲಿ ಒಂದ್ ಐತೆ, ಅಲ್ಲಿ ಒಂದ್ ಎರಡು ಬೋಡಿ ಅದ ನೋಡ್ರಿ.
ಈಗ ತೆಳಗ ನೋಡ್ರಿ ಮ್ಯಾಗ ಅಲ್ಲಿ ಹಳದ ದಂಡಿ ಒಂದು ಅದ ಈ ಕಡೆ ಬಾರಿ ಇಟ್ಟಿದ್ದೊಂದು ರೆಡಿನೇ ರೀ.
ಈಗ
ಪಾಳ್ಯದ ಮ್ಯಾಗ ಮತ್ತೆ ಯಾಕಂದ್ರೆ ಸಾವಿರ ದಿನ ಸಾವಿರಾರು ಗಟ್ಲೆ ಅಂದ್ರಿ.
ಪಾಳಿ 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 ಇಟ್ರಲ್ಲ ಅಲ್ಲಿ.
ಹ್ಞೂ ಪಾಳಿ ರೀ. ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ಶರಣರು ಎಂಥದ್ದು ಮಾಡಿ ಇಟ್ಟಾರಿ ಪವಾಡ. ಎಲ್ಲಿ ಏನು ಸಣ್ಣ ಸಾಮಾನ್ಯ ಮಾತ್ರಿ, ಬರೀ ಅನ್ನೋದಕ್ಕೆ ಇದ್ದೇವೆ ನಾವು.
ಛೆ,
ಹಾಂ
ಕಣ್ಣಾರೆ
ನಮ್ದು ಹಂಗೆ ಆಗೈತೆ.
ನಮ್ಮ ಜನ್ಮ ಪಾವನ. ಕಣ್ಣಾರ್ರಿ ಪಾ ಕಣ್ಣಾರಿ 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 ಕಣ್ಣಾರಿ. ಮಳ್ಳಪ್ಪತ್ತನ್ ಪುಣ್ಯ ರೀ, ಮಹಾಂತ ಮಡಿವಾಳನ ಪುಣ್ಯ ರೀ, ಇದು ಗೋಲಿಯರ್ ಗೊಲ್ಲಾಳೇಶ್ವರ ಪುಣ್ಯ.
ಹೌದ್ ಹೌದ್ ಹೌದು ಹೌದು.
ಹಾ ಇದು ಏನು ಸಾಮಾನ್ಯ ಮಾತನ್ರಿ.
ಏ
ನಾವು ಕೈನೂರು ಕಿಷ್ಟ ಬಂತವ್ರು ಜಲಾಲ್ ಸಾಬ್ರು ಏನಪ್ಪ ಅಂದ್ರೆ ಇವರೆಲ್ಲ ಈಗೇನ ರಾಮಪ್ಪನವರು ಕಳ್ಳೂರು ಸಿದ್ದಪ್ಪ
ಹ್ಞೂ
ಹಾ
ಮಹಾರಾಜರು ದಯಮಾಡಿ ಕರ್ಕೊಂಬಂದು ನಮ್ಗೆ ಇದು ಮಾಡಿ ಸರ್ ಅಂತಂದ್ರೆ ಇದೇ ಒಂದು ದೊಡ್ಡ ಮಾತು ರೀ. ಇದೇನು ಸಾಮಾನ್ಯ ಮಾತಲ್ರಿ ಇದು.
ಹೌದೌದು
ಇದು ಮತ್ತೆ ಇಲ್ಲಿ ಬರ್ಲಾಕೇನ ಸಾಮಾನ್ಯ ಇದು ಏನು ಏಸೋದು ತಲೆಗೆ ಹೋಗ್ಯವ್ರು ನಮ್ಮ ಯಾರು ಅಜ್ಜ ಮುತ್ತೆ ಹಿಡಿದು ಯಾರು ಬಂದಿದ್ದಿಲ್ಲ.
ಹೌದು.
ಇಲ್ಲಿ ಕರ್ಸಿ ಏನಪ್ಪ ಅಂದ್ರೆ ಹಾ ನಮ್ಮ ರುದ್ರಮುನಿ ಅಪ್ಪ ಅವ್ರನ್ನ ಕರ್ಸಿ ಏನಪ್ಪ ಅಂದ್ರೆ ಇಲ್ಲೆಲ್ಲ ನಮ್ಗೆ ತೋರ್ಸ್ಯಾರ ಅಂತಂದ್ರೆ ನಮ್ಮ ಪುಣ್ಯ ಪುಣ್ಯ.
ಬರ್ಬೇಕಂದ್ರ ಆಗಿಲ್ಲ ಆಗಿಲ್ಲ ಆಗಿಲ್ರಿ. ಹಾಕಾಕತ್ತಾರ ನೋಡ್ರಿ. ಪುಣ್ಯ ಮಾಡ್ಲಿ ಅಂತ ನೋಡಿ ಸಿಕ್ಕ.
ಹಾ ಪುಣ್ಯ ಮಾಡ್ರಿ.
ಹಾ
ಸಾಮಾನ್ಯ ಮಾತಲ್ರಿ ಅಪ್ಪ. ಅಲ್ಲಿ ತೊಗೊಳಕತ್ತಾರ ಸರ
ಹೌದು.
ಕಟ್ಟಿಗೆ ಹಚ್ಚ.
ಕೈ ತೆಗೀರಿ ಸರ್, ಸ್ವಲ್ಪ ಕೈ ತೆಗೀರಿ.
ಹಾಂ, ಆಟ ಆಟ ಬಿಡ್ರಿ. ಹಾಂ,
ಹಾ ಹಾ
ಇದೊಂದು ಆಚೆ ಅಲ್ಲಿ ಕಿಟ್ಲಿ. ಹಾ ಇದನ್ನ ಇದೆ ರೀ.
ಹ್ಞೂ ರೆಡಿನ ಇಟ್ಟಿರ್ತಾರೆ ಅವು ರೆಡಿನೇ ಹಿಂಗ ಹಿಂಗ.
ಈ ಕಟ್ಟಿಗೆ ಹಾಕ್ಯಾರ್ಲಿ, ಕಟ್ಟಿಗೆ ಮೇಲೆ ಇಡ್ತಾರೆ ಈಗ ಇದು.
ಹ್ಮ್ ಹಿಂಗೆ ಪಾಳಿ ಮೇಲೆ ಹೋಯ್ತಾರ್ರಿ.
ಈಗ ಅಲ್ಲಿ ನೋಡ್ರಿ, ಅದನ್ನ ಹೆಂಗ್ ಹೊಡಿತಾ ನೋಡ ಬೆಂಕಿ ಈಗ ಅಲ್ಲೇ ಅಲ್ಲೇ ಅದೇ ತಲಿನ ಇದಾಗಿಲ್ಲ ನೋಡ್ರಿ ಅದು.
ಅದೇ ಅದು ಹತ್ಲಾರ ಬಟ್ಟಿಗೆ ಬೆಂಕಿ ಹತ್ಲಾರ ಬಟ್ಟಿಗೆ ಉಪ್ಪಾ?
ಹತ್ತು ಮಾಡ್ಲ ಉಪ್ಪು ಒಗಿತಾರೆ, ಉಪ್ಪು ರೀ. ಹ್ಞೂ ಉಪ್ಪು ರೀ ಅದು.
ಹೌದು.
ಹ್ಞೂ ಉಪ್ಪು ರೀ ಅದು ಒಗ್ಯೋದು ಉಪ್ಪು ರೀ.
ಓ ಓ ಓ.
ಮತ್ತೆ ಏನಾದ್ರು ಉರಿ ಆಗ್ತದಲ್ರಿ.
ಇಲ್ಲ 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 ನನ್ಗೆ ಗೊತ್ತು ರೀ ಎಲ್ಲ ಉಪ್ಪು ರೀ ಮೊದ್ಲು ಒಗ್ಯೋದು ಬರೀ ಉಪ್ಪು ರೀ.
ಹ್ಞೂ
ಉಪ್ಪಿನಿಂದ ಬಲ್ಕ ತಗೋತಾರೆ, ಚಾಟ್ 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 ಹಾರಿಸ್ತಾರೆ.
ಓ ಹೋ ಹೋ ಹೋ.
ಹ್ಞೂ ಉಂಬೆಣ್ಣೆ ತುಪ್ಪದಿಂದ ಸುಡೋರು ಅದು ಬೇರೆ ರೀ.
ಹ್ಞೂ
ಅವು ನಮ್ಮಲ್ಲೇ ಏನ ಗಾಸೆಟ್ ಎಣ್ಣೆ ಹಾಕೋದು ಡೀಸೆಲ್ ಅದು ಏನಿಲ್ಲ ರೀ ಇಲ್ಲಿ.
<laughs> ಓ
ಇಲ್ಲೇನು ತುಪ್ಪ ರೀ. ಮತ್ತೆ ಏನಪ್ಪ ಅಂದ್ರೆ ಇದು ಏನು ನನ್ನಿನ ತುಪ್ಪ ಏನಪ್ಪ ಅಂದ್ರೆ ಲಾಸ್ಟಿಗೆ ಹತ್ಲಿಕ್ಕಂದ್ರೆ ಉಪ್ಪು ಒಗಿತಾರೆ.
ಹಾಂ ಹಾಂ ಹಾಂ. ಅವ
ಹಾಂ ಉಪ್ಪು
ಈಗ ಇಟ್ ನೋಡ್ರಿ ಅದು ನೀವು ಬಂದ್ ಬಳಕ ಈಗ.
ಅದೇ ಅದೇ ಮ್ಯಾಗ.
ಈಗ ಇಲ್ಲಿ ಬಂದ ಬಳಿಕ ಈಗ ಒಂದು ಎರಡು ಇಟ್ಟು ನೋಡ್ರಿ, ಆಗತ್ತೊಂದಾಯ್ತು ಇದೊಂದಾಯ್ತು, ಅಲ್ಲಿ ಹಳೆ ದಂಡ್ಯಾಗ ಇನ್ನೂ ರೆಡಿ ಅದ ರೀ ಇದೀಗ.
ಹೌದು ಹೌದು.
ಹಾ ಹಳ ದಂಡೆ ದಿನ ಕಟ್ಟಿಗೆ ಅಲ್ಲಿ ತಂದು ಹೋದಾರ ಹೋಗ್ತಾರ ನೋಡ್ರಿ, ಜಾಗ ನೋಡ್ಲಕತ್ತಾರ.
ಹಾಂ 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 ಹಾಂ
ಅಲ್ಲ, ಏನೋ ಪೂರಾ ಸುಟ್ಟಿ ಅಲ್ಲ ಒಳಗ.
ಏ ಹಂಗೇರಿ ಅವ್ರು ಏನ್
ಅವರು ಅವರೆಲ್ಲ ತ ಜವಾಬ್ದಾರಿ ಇರ್ತಾರೆ ಅದೆಲ್ಲ ಸುಡೋದು.
ಹ್ಞೂ
ಈಗ ಎಲ್ಲಿ ನೋಡ್ರಿ, ಎಲ್ಲ
ಇದು ಇಲ್ಲಿ ಮತ್ತೊಂದು ತಂದು
ಹೇಳಿ.
ಹೌದು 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 ಹೌದು.
ಬಂತ್ ನೋಡ್ರಿ, ಅದೇ ಆದ್ರಿ.
ಮಗ ಆಗ ಆಗ ಎಲ್ಲೋ ತೊಗೊಂಡ ಮಗ ಕೈ ಹಿಡ್ಕೊಂಡು ಇಲ್ಲಿ ಎಲ್ಲೋಗ.
ಇಲ್ಲ ರೀ, ತೊಗೊಂಡ್ ಹೋದನ್ರಿ.
ಹಾ, ಇದ್ರನ್ನ ಎಲ್ಲೋ ತೆಗೆದು ಕೊಟ್ರು ನೋಡ್ರಿ.
ಹೌದಾ?
ಇಲ್ಲೇ ಕಿಲ್ರಿ, ಇಲ್ಲಿ ಕೊಟ್ರು. ಇಲ್ಲಿ ಬರ್ರಿ ನೋಡ್ತಿದ್ರ ಅಲ್ಲಿ ಐತ್ ನೋಡ್ರಿ ಮಗ ಎಲ್ಲೋ ಕೈ ಹಿಡ್ಕೊಂಡು
ಓಹೋ
ಏ ವಿಶೇಷ ಮಂದಿರ ಅಂತ ಗೋಚು ಕೆಳಗಿಂದು ಶಂಕರ ಮಂದಿರ ಅಂತ.
ಗರಂ ತೆಗೆದು ಕೊಟ್ಟು ನೋಡ್ರಿ.
ಹೋ
ಇದು
ಸ್ಲೋಪ್ ಹಿಂಗದಂತ್ರಿ ಈಗ ಇದು ಇದು ಸ್ಲೋಪ್ ಹಿಂಗದಂತ ನಿಂತದಂತ ದೇವಾಲಯ.
ಬರ್ರಿ ಬರ್ರಿ. ಹಾಂ ಬರ್ರಿ ಹೋಗ್ ಬರ್ರಿ. ಅಬಾಬಾ. ಹಾಂ ಬರ್ರಿ ಬರ್ರಿ.
ಬರ್ರಿ ಬರ್ರಿ ಕಡೆ ಬರ್ರಿ
ಹ್ಮ್ ಬರ್ರಿ ಬರ್ರಿ ನೋಡಮ್ ಬರ್ರಿ ಬರ್ರಿ.
ಬರ್ರಿ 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 ಬರ್ರಿ.
ಬಂದೀವಲ್ಲ ಕಣ್ಣಿರ್ತಕ್ಕ ಕೈಲಾಸ ನೋಡೋ ತಳೆ ನಾ ಮತ್ತ ಮತ್ತ ಮೇಲೆ ಹೊಳಿ ಬರ್ತೀವಿ ನೋಡ್ರಿ.
ಚಲೋ ಹೋಮ್ರಿ. ತೊಂತು
ಇನ್ನೊಂದು ವಿಷಯ ಹೇಳ್ತೀನಿ ಬಾ ನಿನಗೆ.
ಹೇಳ ನಡ್ರಿ ಹೋಂಬರ್ ಕೆಳಗೆ.
ಎಷ್ಟೇ ಶವಗಳನ್ನ ಈ ಘಾಟ್ ಒಳಗ ದಹನ್ ಮಾಡಿದ್ರ ಒಂದ್ ಸ್ವಲ್ಪ ಕೂಡ ಸ್ಮೆಲ್ ಬರಲ್ಲ.
ಹ್ಞೂ ಹ್ಞೂ ಓ
ಪರಿ ಪವಿತ್ರತೆ ನೋಡು, ವಿಶ್ವನಾಥನ ಶಕ್ತಿ ಅಂತ ನೋಡು.
ಹ್ಞೂ ಹ್ಞೂ
ಒಂದೇನ್ರ ನಾವು ಮನಿ
ಹೌದು, ಇಷ್ಟೊತ್ತಿಗೆ ಬರ್ಬೇಕಾಗಿತ್ತು. ನಾವು ಅಲ್ಲೇ ಮ್ಯಾಗಿದ್ವಲ್ಲ, ಇಷ್ಟೊತ್ತು ಮ್ಯಾಗಿದ್ವಲ್ಲ.
ಹಾ ಅಲ್ಲಿ ಹೇಳ್ತೀನಿ ಬಾ. ಇನ್ನೊಂದು ವಿಶೇಷ
ಜಸ್ಟ್ ಇನ್ನ ಎರಡು ಬಂದು
ಹೌದ್ರಾ?
ನೆನಪಿ ಬತ್ ನನಗ. ನಾವೊಂದ್ ಏನ್ರ ಮನ್ಯಾಗ ಯಾವ್ದಾರ ಒಂದ್ ಸಣ್ಣ ಪ್ರಾಣಿ ಏನ್ ಸತ್ತು ಹೋದ್ರ ಸೊಟ್ಟ ಸುಟ್ಟು ನಾತ್ ಬರ್ತದ.
ಇಲ್ಲಿ ಸ್ವಲ್ಪ ಇಲ್ರಿ,
ಅಷ್ಟು ಸಾವಿರಾರು
ಇಲ್ಲ, ನಾನೇ ಅದೇ ಗಾಬರಿಗಿನಿ.
ಒಟ್ಟ ಒಟ್ಟ ನಾತಿಲ್ರಿ.
ವಾಸನ ಏನೇ ಅನ್ನೇ ಬಾರ್ದು.
ಅದೇ ಅನ್ನಲ್ರಿ ಆಗತ್ ನಿಮ್ಗ ನಾ ಅದು ಏನು ಇಲ್ರಿ ಇಲ್ಲಿ.
ಒಟ್ಟ ಇಲ್ಲ. ಹೌದು,
ವ್ಯಾಪಾರ ಆಗ್ಯದ್ರಿ
ಅದು ವಿಶೇಷ ನೋಡಿ.
ಅದೇ ನೋಡಿದೆ ನಾನು ಒಂದು
ಅಮರೇಶ್. ಹೇಳಿ ಇನ್ನ ಎರಡು ಬಂದು ಬಾ ಫೋಟೋ ಹೊಡ್ಕೊ.
ಕೆಳಗ್ರ.
ಇನ್ನ ಜಸ್ಟ್ ಬಂದು ಎರಡು.
ಭಯ್ಯ.